Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಟ್ರಾನ್ಸ್ಫರ್ನ 2 ಡೇಸ್ ಹೋಲ್ಡ್ ಮಾಡಿಸಿದ್ದೆ. ಯಾರನ್ನ ಕೇಳಿ ರಾಣಾ ಮನೆ ಮುಂದೆ ಹೋಗಿ ಪ್ರೊಟೆಸ್ಟ್ ಮಾಡಿದ್ರಿ, ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡಿದ್ರಿ, ಹಾಫ್ ಡೇ ವೇಸ್ಟ್ ಆಯಿತು ಅಂತ ಅಜಿತ್ ಭೂಮಿಗೆ ಬೈತಿರ್ತಾನೆ. ಇದರಲ್ಲಿ ಭೂಮಿದು ಏನೂ ಫಾಲ್ಟ್ ಇಲ್ಲ, ಇವಾಗಲೇ ಮನೆ ಬಿಟ್ಟು ಹೋಗಿ ಅಂತ ರಮಣ್ ಹೇಳಿದ್ದಕ್ಕೇನೆ ನಮ್ಮ ಮನೆ ನಮಗೆ ಕೊಡ್ಸೋದಕ್ಕೆ ಅಂತ ಭೂಮಿ ಈ ಥರ ಮಾಡಿದ್ಲು ಅಂತ ವಾತ್ಸಲ್ಯ ಕಾಲೋನಿ ಅವರು ಹೇಳ್ತಾರೆ. ಅಜಿತ್ ಭೂಮಿನ ಅರೆಸ್ಟ್ ಮಾಡಿದ ವಿಷಯನ ರಾಣಾ ದೇವಿಯಾನಿಗೆ ಹೇಳ್ತಾನೆ. ಬೇಕಿದ್ರೆ CCTV ಫುಟೇಜ್ನ ಕಳಿಸ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬೋದು ಅಂತ ಹೇಳ್ತಾನೆ. ದೇವಯಾನಿ ಅಶ್ವಿನಿಗೆ ಖುಷಿಯಾಗುತ್ತೆ. ಅಜಿತ್ ಭೂಮಿನೇ ಅರೆಸ್ಟ್ ಮಾಡಿದ್ದಾನೆ, ನಮ್ಮ ಬಗ್ಗೆ ಪ್ರೂಫ್ ಸಿಕ್ಕಿದ್ರೆ ಏನು ಕತೆ ಅಂತ ದೇವಯಾನಿ ಟೆನ್ಷನ್ ಆಗ್ತಾಳೆ. ಭೂಮಿಗೆ ಬೇಲ್ ಕೊಡ್ಸೋದಕ್ಕೆ ಶ್ರವಣ್ ಹೋಗಬಾರ್ದು, ಆ ಥರ ನೋಡ್ಕೊಳ್ಳಿ ಅಂತ ದೇವಯಾನಿಗೆ ರಾಣಾ ಹೇಳ್ತಾನೆ. ಭೂಮಿನ ರಿಲೀಸ್ ಮಾಡಿ ಅಂತ ಸಂಗೀತ ಸ್ಟೇಷನ್ಗೆ ಹೋಗಿ ಗಲಾಟೆ ಮಾಡ್ತಾಳೆ. ಬೇಲ್ ಕೊಟ್ಟು ರಿಲೀಸ್ ಮಾಡ್ಸೋಣ ಬಿಡು ಅಂತ ಸತ್ಯ ಹೇಳ್ತಾನೆ. ಶ್ರವಣ್ ಅಡ್ವೊಕೇಟ್ ಗೆಟಪ್ಪಲ್ಲಿ ರೆಡಿಯಾಗಿ ಬರ್ತಾನೆ. ಎಲ್ಲಿ ಹೋಗ್ತಿದ್ಯಾ, ಭೂಮಿಗೆ ಬೇಲ್ ಸತ್ಯ ಕೊಡಿಸ್ತಾನೆ ಬಿಡು ಅಂತ ದೇವಯಾನಿ ಅಶ್ವಿನಿ ಅಡ್ಡ ಬರ್ತಾರೆ. ಅದಷ್ಟು ಈಸಿ ಅಲ್ಲ, ನನ್ನ ನೆಸೆಸಿಟಿ ಇದೆ ಅಂತ ಶ್ರವಣ್ ಹೇಳ್ತಾನೆ. ಭೂಮಿಗೆ ಯಾಕೆ ಬೇಲ್ ಕೊಡಿಸ್ಬೇಕು ಬಿಡು ಅಂತ ದೇವಯಾನಿ ಹೇಳ್ತಾಳೆ. ಭೂಮಿನೇ ಮಗಳು, ಅವಳಿಗೆ ಬೇಲ್ ಕೊಡಿಸ್ತೀನಿ ಅಂತ ಶ್ರವಣ್ ಸೀರಿಯಸ್ ಆಗಿ ಹೇಳ್ತಾನೆ. ಇದನ್ನ ಕೇಳಿ ದೇವಯಾನಿ ಆ್ಯಂಡ್ ಅಶ್ವಿನಿ ಉರ್ಕೊಳ್ತಾರೆ. ಅಜಿತ್ ಭೂಮಿನ ಅರೆಸ್ಟ್ ಮಾಡಿರೋ ವಿಡಿಯೋನ ಅಶ್ವಿನಿ ವೈರಲ್ ಮಾಡಿರ್ತಾಳೆ. ಅಜಿತ್ ಸಿನ್ಸಿಯರ್ ಆಫೀಸರ್, ಈ ವಿಡಿಯೋನ ಇಟ್ಕೊಂಡು ಹೋಲ್ಡ್ ಆಗಿರೋ ಟ್ರಾನ್ಸ್ಫರ್ನ ಪರ್ಮನೆಂಟಾಗಿ ಕ್ಯಾನ್ಸಲ್ ಮಾಡಿಸ್ಬೋದು. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.